ಪ್ರತಿಷ್ಠಿತ ವಿದ್ಯಾಸಂಸ್ಥೆಗೆ ಯಮ ಕಂಟಕವಾದ ಕಾರ್ಖಾನೆ, ಕಣ್ಮುಚ್ಚಿ ಕುಳಿತ ಸರ್ಕಾರ ಹಾಗೂ ಅಧಿಕಾರಿಗಳು. ಶಾಲೆಯ ಪಕ್ಕದಲ್ಲಿಯೇ ಸುಮಾರು ಎರಡು ಸಾವಿರದ ಒಂದು ನೂರ ಐವತ್ತು ಮೆಟ್ರಿಕ್ ಟನ್ನಷ್ಟು ಕಬ್ಬು ನುರಿಸುವ ಬೃಹದಾಕಾರದ ಕಾರ್ಖಾನೆ ಆರಂಭಿಸಿದ ಮಾಜಿ ಶಾಸಕ. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಕಾರ್ಖಾನೆ ಸ್ಥಾಪನೆ, ಇವರಿಗಿಲ್ಲ ಯಾವ ನಿಬಂಧನೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಹೊರ ವಲಯದಲ್ಲಿರುವ ವಿದ್ಯಾಸಂಸ್ಥೆ ಕುಡಚಿಯ ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆಯ ಮೇಲೆ ಮಾಜಿ ಶಾಸಕನ ಬ್ರಹ್ಮಾಸ್ತ್ರ. ರಾಯಲ್ ಇಂಡಿಯನ್ ಅಕಾಡೆಮಿ ಸಂಸ್ಥೆಯ ಅಧ್ಯಕ್ಷ ಮಾರ್ಟಿನ್ ಅವರಿಂದ ಗಂಭೀರ ಆರೋಪ.
ಬಂದ್ ಮಾಡಲಿಕ್ಕೆ ಆದೇಶ ನೀಡ್ತಾರೆ. ಈಗ ಈ ಫ್ಯಾಕ್ಟ್ರಿಯ ಮಾಲಕರು ಮಾಜಿ ಶಾಸಕರಾಗಿದ್ದರಿಂದ ಇಲ್ಲಿ ಬಹಳ ಪ್ರಭಾವವನ್ನು ಹೊಂದಿದ್ದಾರೆ. ಈ ಪ್ರಭಾವವನ್ನು ಬಳಸಿ ಅವರು ಇಲ್ಲಿ ಲೋಕಲ್ ಅಧಿಕಾರಿಗಳಿಂದ ಸುಳ್ಳು ಪತ್ರಗಳನ್ನು ಪಡೆದು ಶಾಲೆ ವಿರುದ್ಧ, ಶಾಲೆಯೇ ತಪ್ಪಾಗಿದೆ, ಶಾಲೆ ಇಲ್ಲಿ ಮುನ್ಸಿಪಾಲ್ಟಿ ಕಸ ವಿಲೇವಾರಿ ಮಾಡುವ ಸ್ಥಳದ ಹತ್ತಿರ ಇದೆ ಅಂತ ಹೇಳಿ ಸುಳ್ಳು ದಾಖಲೆ ಮತ್ತು ಹತ್ತು ವರ್ಷ ಶಾಲೆ ಊರಿನಲ್ಲಿ ನಡೆದಿದೆ ಎಂದು ಸುಳ್ಳು ಸುಳ್ಳನ್ನು ಹೇಳಿ ಅದನ್ನು ಪೊಲ್ಯೂಷನ್ ಬೋರ್ಡ್ನವರಿಗೆ ತಿಳಿಸಿ ಅವರು ಸುಳ್ಳು ಸುಳ್ಳಾಗಿ ಒಂದು ಆದೇಶವನ್ನು ಡಿ ಡಿ ಪಿ ನಮ್ಗೆ ಕೊಟ್ಟಿದ್ದಾರೆ, ಸ್ಥಾಳೆಯನ್ನು ಶಾಲೆಯನ್ನು ಸ್ಥಳಾಂತರ ಮಾಡಬೇಕೆಂದು. ಇದು ಯಾವ ನ್ಯಾಯ? ಶಾಲೆ ಹನ್ನೊಂದು ಬ ಹದಿನೈದು ಹದಿನಾರು ವರ್ಷ ನಡೀತಾ ಇದೆ, ಯಾವುದೇ ತೊಂದರೆ ಇಲ್ಲ. ಉತ್ತಮವಾದ ಗಿಡ ಮರಗಳಿಂದ ಕೂಡಿ ಉತ್ತಮವಾದ ವಾತಾವರಣ ನೋಡಿ ಒಂದು ಉತ್ತಮ ಶಿಕ್ಷಣ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಆಯಿತಾ? ಮೂರು ವರ್ಷ ಸತತವಾಗಿ ನಮ್ಮ ಶಾಲೆ ಶೇಕಡ ನೂರರಷ್ಟು ಎಸ್ ಎಲ್ ಸಿಯಲ್ಲಿ ಫಲಿತಾಂಶನ ಹೊಂದಿದೆ. ಹೀಗೆ ಉತ್ತಮ ಶಾಲೆಯನ್ನು ದಮನಿಸುವ ಕೆಲಸ ನಡೀತಾ ಇದೆ. ಬಡ ಮಕ್ಕಳಿಗೆ ಮತ್ತು ಗ್ರಾಮೀಣ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬಾರದೆಂಬ ಹುನ್ನಾರ ಇದರಲ್ಲಿದೆ. ಈ ಬಂಡವಾಳಶಾಹಿಗಳ ಈ ಒಂದು ನಡೆಯನ್ನು ನಾವು ಆಡಳಿತ ಮಂಡಳಿಯ ಪರವಾಗಿ ಮತ್ತು ಎಲ್ಲ ಪಾಲಕರ ಪರವಾಗಿ ನಾನು ಖಂಡಿಸ್ತೇನೆ. ಈ ಫ್ಯಾಕ್ಟ್ರಿಯ ಬಗ್ಗೆ ಸರ್ಕಾರ ಕ್ರಮ ತಗೊಳ್ಬೇಕು ಮತ್ತು ಕೂಡಲೇ ಇದನ್ನು ಬಂದ್ ಮಾಡಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ದೊರಕುವ ಈ ಸಂಸ್ಥೆಯನ್ನು ಉಳಿಸಿಕೊಡ್ಬೇಕೆಂದು ನಾನು ಎಲ್ಲರಲ್ಲಿ
ಕುಡಚಿ ಮಾಜಿ ಶಾಸಕ ಎಸ್ ಬಿ ಘಾಟ್ಗೆಯ ಘಾಟ್ ವಾಸನೆ ಇದು. ಕಾರ್ಖಾನೆ ಶಾಲೆಯಿಂದ ಕನಿಷ್ಠ ಅಂತರ ಕಾಯ್ದುಕೊಂಡಿಲ್ಲ. ಸಿಎಫ್ಒ ಅನುಮತಿ ಇಲ್ಲದೆ ಕಾನೂನು ಬಾಹಿರವಾಗಿ ನಾಲ್ಕು ತಿಂಗಳು ಕಾರ್ಖಾನೆ ಪ್ರಾರಂಭ ಮಾಡಿದ್ರು. ಕಾರ್ಖಾನೆಯಿಂದ ಮಕ್ಕಳಿಗೆ ತುರಿಕೆ, ವಾಸನೆ, ಉಸಿರಾಟದ ತೊಂದರೆ, ಕರ್ಕಶ ಶಬ್ದದಿಂದ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. X-MLA ತನ್ನ ಪ್ರಭಾವದಿಂದ ಅಧಿಕಾರಿಗಳಿಂದ ಸುಳ್ಳು ದಾಖಲೆ ಸೃಷ್ಟಿಸಿ ಸಂಸ್ಥೆ ದಮನಕ್ಕೆ ನಿಂತಿದ್ದಾರೆ. ಶಾಲಾ ಸಂಸ್ಥೆ ಬೇರೆ ಸ್ಥಳಕ್ಕೆ ವರ್ಗಾವಣೆಯಾಗುವಂತೆ ಡಿಡಿಪಿಐ ಆದೇಶ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ ಆಡಳಿತ ಮಂಡಳಿ.
ಶಾಲೆಗೆ ಹೋಗುವ ರಸ್ತೆಯಲ್ಲಿ ಗುಂಡಿಗಳನ್ನು ತೋಡಿಸಿ ವಿದ್ಯಾಭ್ಯಾಸಕ್ಕೆ ಅಡ್ಡಿಪಡಿಸಿದ ದುರುಳರು. ಹುಂಡಿ ತೋಡಿದ ಆರೋಪದ ಮೇಲೆ ಪ್ರಸಾದ್ ಸಿಂಗಿ, ದಿಲೀಪ್ ಮಾರುತಿ ನಾಯಕ್, ರಂಜತ್ ರಡೇಕರ್ ಎಂಬುವವರ ಮೇಲೆ ಕುಡಚಿ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಹೆಸರು ಅರುಣಾ ಕದು. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಸರ್. ನಾವು ಇಲ್ಲಿ ನಾನು ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ನಾನು ಎಲ್ ಕೆ ಜಿಯಿಂದ ಈ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಇಲ್ಲಿ ನಮಗೆ ಯಾವುದು ಪ್ರಾಬ್ಲಮ್ ಇಲ್ಲದಿದ್ದರು, ಆದರೆ ಈಗ ಇಷ್ಟ ವರ್ಷ ಆದಮೇಲೆ ನನಗೆ ಇಲ್ಲಿ ನಾವು ಶನಿವಾರ ದಿವಸ ಮಾರ್ನಿಂಗ್ ಕ್ಲಾಸಿಗೆ ಬಂದಾಗ ಏನು ಇದು ರೋಡ್ ಇದೇ ರೋಡ್ದಿಂದ ಬರ್ತೀವಿ ಪೈಲೆ ಮೊದಲಿನಿಂದನೂ. ಆದರೆ ಈಗ ಶನಿವಾರ ದಿವಸ ನಾವು ಎಕ್ಸ್ಟ್ರಾ ಕ್ಲಾಸ್ ಆದ್ಮೇಲೆ ನಾವು ಹೋಗ ಹೋಗ್ತಿದ್ದಾಗ ಅದು ರೋಡ್ ಬ್ಲಾಕ್ ಆಗಿತ್ತು. ಆದ್ರಿಂದ ನಮಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ಬರ ಬ ಸ್ಕೂಲಿಗೆ ಬರಲು ಹೋಗಲು. ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಮತ್ತು ಗ- ಊರಿನ ಗ್ರಾಮಸ್ಥರಿಗೆ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಸ್ಕೂಲಿಗೆ ಬರಲು ಮತ್ತೆ ಹೋಗಲು ಅನುಕೂಲ ಮಾಡಿಕೊಳ್ಳಿ ಎಂದು ಆ, ಬೇಡಿಕೊಳ್ಳುತ್ತೇನೆ. Thank you.
Myself, Nikki Kevin, I'm an assistant teacher in this Royal Indian Academy. Uh, since we came here in this school, we have been using this road, which is easy from road to the school. We have been using and it was okay. But what happened on Saturday, we were taking extra class for tenth standard. So when the classes were going on, we left them at one thirty. one thirty when they were going, we went there and saw that the road was blocked. And our children came and complained to us that the road is blocked, we are unable to go. So we, along with I, two teachers and madam, we went and saw the road was blocked and the stones were kept and the thorns were there on that. So our students were, they were, it was very difficult for them to go. They were not knowing how to cross because many children come from this side. Uh, this is Gani College, right? Yeah, from here. They are unable to cross and go. If they want to go, how? Because all of a sudden when school is going on, this is not right. Because if children are not there, when school is not there, it is a holiday, then they can take whoever it is. We don't know who has done that, but only one request is that how the road was before, we want it like that way. The road has to be done before how it was, because we don't want our children to face any problem, because our stu- uh, students are very much disturbed because of that, and many parents are also disturbed. They are calling us, they are asking us how we will send our children, because it has become a threat for them. Because so we are telling we don't, we want the road. We don't know who has done that. We don't want anything else. Just the road should be done how it was before, so that our students don't face any problem. Thank you.
How many students in school, madam?
Uh, it is uh, more than five hundred students we have.
Okay.
Thank you.
Okay.